ಹಲವಾರು ವರ್ಷಗಳಿಂದ ಘನತೆ, ಗೌರವ, ಗಾಂಭೀರ್ಯವನ್ನ ಕಾಪಾಡಿಕೊಂಡು ನಮ್ಮ ದೊಡ್ಡ ಗೌಡ್ರ ಮರ್ಯಾದೆಯನ್ನ ಮೂರ್ ಕಾಸಿಗೆ ಹರಾಜಾಕ್ಬಿಟ್ರು.
ಪ್ರತಿಷ್ಠಿತ ಕುಟುಂಬವೊಂದರ ಕುಡಿ 2800ಕ್ಕೂ ಹೆಚ್ಚು ಮಹಿಳೆಯರನ್ನ ತನ್ನ ಕಾಮತೃಷೆಗೆ ಬಳಕೆ ಮಾಡಿಕೊಂಡಂತಹ ಕತೆ.
ಪ್ರಜ್ವಲ್ ವಿಡಿಯೋ ಮುಖಾಂತರ ಪ್ರತ್ಯಕ್ಷನಾಗಿರೋದು.
ರಾಜಕಾರಣಿ ತನ್ನ ಕುಟುಂಬದ ಮಾನ ಮರ್ಯಾದೆಯನ್ನ ಬೀದಿ ಬೀದಿಗಳಲ್ಲಿ ಹರಾಜು ಹಾಕಿರುವಂತಹ ಕತೆ.
ಅವರಿಷ್ಟಿನ ಸಂಪಾದಿಸಿದಂತ ಎಲ್ಲ ಮರ್ಯಾದೆಯನ್ನ ನೀರಲ್ಲಿ ಹೋಮ ಮಾಡಿಬಿಟ್ರು.
I, H.D. Deve Gowda, do swear in the name of God.
ಇಂತಹ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದೇ ಮೇ ತಿಂಗಳ 31ನೇ ತಾರೀಕು ಪ್ರಜ್ವಲ್ ರೇವಣ್ಣ ಬೆಂಗಳೂರಿನಲ್ಲಿ ಎಸ್‌ಐಟಿ ಮುಂದೆ ಬೆಳಗ್ಗೆ 10 ಗಂಟೆಗೆ ಹಾಜರಾಗ್ತೀವಿ ಅನ್ನೋದಾಗಿ ಮಾಹಿತಿಯನ್ನ ನೀಡಿದ್ದಾರೆ.
ಖಂಡಿತವಾಗ್ಲೂ ನಾನು ಈ 31ನೇ ತಾರೀಕು ಶುಕ್ರವಾರ ನಾನು ಎಸ್‌ಐಟಿ ಮುಂದೆ ಬರ್ತೀನಿ.
ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ನೊಂದಿರುವಂತಹ ಎಲ್ಲ ಮಹಿಳೆಯರಿಗೆ ನ್ಯಾಯ ಸಿಗುತ್ತೆ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ನಾವು ನೋಡ್ತಾ ಇದ್ದೀವಿ.